ಇವತ್ತು ಕೋರ್ಟಲ್ಲಿ ಕೇಸಿತ್ತು. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ದರ್ಶನ್ ಅವರ ಪರ ವಕೀಲರಾದಂತಹ ಸಿ ವಿ ನಾಗೇಶ್ ಅವರು ದರ್ಶನ್ ಅವ್ರಿಗೆ ರೆಗ್ಯುಲರ್ ಬೇಲ್ ಬೇಕು ಅಂತ ಹೇಳಿ ಅಪ್ಲಿಕೇಶನ್ ಹಾಕಿದರು. ಅದಕ್ಕೆ ತಕ್ಕಂತೆ ಈಗ ಆಲ್ರೆಡಿ ಅವರು ಸಿ ವಿ ನಾಗೇಶ್ ಅವರು ವಾದ ಮಂಡನೆ ಮಾಡಿ ಮುಗಿಸಿರುವಂತಹದ್ದು. ಅದೇ ರೀತಿ ಅವರ ಜೊತೆ ಇನ್ನಿತರ ಐದು ಜನ ಆರೋಪಿಗಳು ಕೂಡ ಹೈಕೋರ್ಟಲ್ಲಿ ಬೇಲ್ಗೆ ಅಪ್ಲೈ ಮಾಡಿದರು. ಅವ್ರದ್ದು ಕೂಡ ಇವರ ಜೊತೆಗೆ ಮರ್ಜ್ ಆಗಿರುವಂತಹದ್ದು. ಆರೋಪಿ ನಾಗರಾಜು ಪರ ಈಗಾಗಲೇ ಅವರ ವಕೀಲರು ವಾದ ಮಂಡನೆ ಮಾಡಿ ಮುಗಿಸಿರುವಂತಹದ್ದು. ಅದೇ ರೀತಿ ಈ ದಿನ ಪವಿತ್ರ ಗೌಡ ಪರ ವಕೀಲರಾದಂತಹ ಟಾಮಿ ಸೆಬಾಸ್ಟಿಯನ್ ಅವರು ಪವಿತ್ರ ಗೌಡ ಅವರಿಗೆ ಜಾಮೀನು ಬೇಕು ಅಂತ ಹೇಳಿ ವಾದ ಮಂಡನೆಯನ್ನು ಮಾಡಿರುವಂತಹದ್ದು. ಅವರ ವಾದ ಕೂಡ ಈ ದಿನ ಮುಕ್ತಾಯವಾಗಿರುವಂಥದ್ದು. ವಾದ ಮಂಡನೆಯ ಸಂದರ್ಭದಲ್ಲಿ ಟಾಮಿ ಸೆಬಾಸ್ಟಿಯನ್ ಅವರು ಏನು ಹೈಲೈಟ್ ಮಾಡಿದ್ರು ಅಂದರೆ, ಏನು ಪ್ರತ್ಯಕ್ಷದರ್ಶಿಗಳ ಹೇಳಿಕೆಗಳಿದೆಯೋ ಆ ಯಾವ ಹೇಳಿಕೆಗಳಲ್ಲೂ ಕೂಡ ಪವಿತ್ರ ಗೌಡಳ ಹೆಸರು ಇಲ್ಲ. ಕಿಡ್ನಾಪ್ ಆಗಿರ್ಬೋದು, ಕೊಲೆ ಆಗಿರ್ಬೋದು, ಮತ್ತೊಂದು ವಿಚಾರಕ್ಕಾಗಿರ್ಬೋದು, ಯಾವುದ್ರಲ್ಲೂ ಕೂಡ ಪವಿತ್ರ ಗೌಡ ಹೆಸರು ಕೂಡ ಮೆನ್ಷನ್ ಆಗಿಲ್ಲ. ಇದೇ ಸಂದರ್ಭದಲ್ಲಿ ನ್ಯಾಯಾಧೀಶರು ಹಾಗಾದರೆ ಕಿಡ್ನಾಪ್ ಮಾಡಿದವರು ಯಾರು ಅಂತ ಕೇಳ್ತಾರೆ. ಆ ಒಂದು ಸಂದರ್ಭದಲ್ಲಿ ಪವನ್ ದರ್ಶನ್ ಅವರ ಸೂಚನೆಯ ಮೇರೆಗೆ ಮಾಡಿರುವಂತಹದ್ದು ಅಂತ ಹೇಳ್ತಾರೆ. ಇನ್ನು ಕಾಲ್ ಡೀಟೇಲ್ಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವರೆಲ್ಲರೂ ಕೂಡ ಚಿರಪರಿಚಿತರಾಗಿರ್ತಾರೆ. ಹಾಗಾಗಿ ಕರೆಗಳು ಸಾಮಾನ್ಯವಾಗಿ ವಿನಿಮಯ ಆಗಿರುತ್ತೆ. ಅದಕ್ಕೆ ಅರ್ಥ ಅಪರಾಧ ಮಾಡಿದ್ದಾರೆ ಅಂತ ಬರೋದಿಲ್ಲ ಅಂತ ಹೇಳಿ ಟಾಮಿ ಸೆಬಾಸ್ಟಿಯನ್ ಅವರು ಪವಿತ್ರ ಗೌಡ ಅವರ ಪರ ವಾದ ಮಂಡನೆ ಮಾಡ್ತಾರೆ. ಹಾಗೆ ಇನ್ನು ಪೊಲೀಸರು ಸಲ್ಲಿಸಿರುವಂತಹ ಆರೋಪ ಪಟ್ಟಿಯಲ್ಲಿ ಒಂದು ಸಲ ಪವಿತ್ರ ಗೌಡ ಒಡೆದಿದ್ದಾಳೆ ಅಂತ ಇದೆ. ಆದರೆ ಎಲ್ಲೂ ಕೂಡ ಬಲವಂತವಾಗಿ ಅಪಹರಣ ಮಾಡಿರೋದ್ರ ಬಗ್ಗೆ ಸಾಕ್ಷಿ ಇಲ್ಲ. ಪವಿತ್ರ ಗೌಡ ಬರ್ತಾಳೆ ಮತ್ತು ಹೋಗ್ತಾಳೆ, ಬಟ್ ಅವಳ ಪಾತ್ರ ಅಲ್ಲಿ ಇಲ್ಲ ಅನ್ನೋ ಮಟ್ಟಿಗೆ ಅವರು ವಾದ ಮಂಡನೆ ಮಾಡ್ತಾರೆ. ಇವರ ಪಾತ್ರ ಇಲ್ಲದೇ ಇರುವ ಕಾರಣದಿಂದಾಗಿ ಇವರಿಗೆ ಜಾಮೀನನ್ನು ಮಂಜೂರು ಮಾಡಿ ಅಂತ ಹೇಳಿ ಅವರು ವಾದ ಮಂಡನೆ ಮಾಡಿ ಇವತ್ತು ಅವರ ವಾದವನ್ನು ಮುಕ್ತಾಯ ಮಾಡಿದ್ದಾರೆ. ಇದ್ಯಾವುದು ನಾನು ಹೇಳ್ತಿರೋವಂಥದ್ದಲ್ಲ, ಅಲ್ಲಿ ಕೋರ್ಟಲ್ಲಿ ಏನು ವಾದ ವಿವಾದ ನಡೀತು ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಈಗ ಆಲ್ರೆಡಿ ದರ್ಶನ್ ಅವ್ರದ್ದಾಗಿದೆ, ನಾಗರಾಜ್ದಾಗಿದೆ, ಪವಿತ್ರ ಗೌಡ ಅವ್ರದ್ದು ಇವತ್ತು ಮುಗಿದಿದೆ. ಸೊ ಇನ್ನು ಉಳಿದವ್ರದ್ದು ಅನುಕುಮಾರ್ ಮತ್ತು ಲಕ್ಷ್ಮಣ್ದು ಇನ್ನಿಬ್ಬರದಿದೆ. ಸೊ ಅವ್ರದ್ದು ಆಗಿದೆಯಾ ಇಲ್ವಾ ಅನ್ನೋದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ, ಬಹುಶಃ ಆಗಿಲ್ಲ ಅಂತ ಅನಿಸುತ್ತೆ. ಮೇ ಬಿ ಇನ್ನೊಂದು ಡೇಟ್ ಕೊಟ್ಟಿರ್ತಾರೆ, ಇನ್ನೊಂದು ಡೇಟಲ್ಲಿ ಇವರಿಬ್ಬರದ್ದು ವಾದ ನಡೆಯುತ್ತೆ ಅಂತ ಅನಿಸುತ್ತೆ. ಅದಾದಮೇಲೆ ಸಿ ವಿ ನಾಗೇಶ್ ಅವರು ಇವರೆಲ್ಲರ ವಿರುದ್ಧವಾಗಿ ಮತ್ತೆ ವಾದ ಮಾಡ್ತಾರೆ. ಸೊ ಇದಿಷ್ಟು ಆದಮೇಲೆ ಇನ್ನೊಂದು ಡೇಟ್ ಕೊಡ್ತಾರೆ, ಅವತ್ತು ಹೇಳ್ತಾರೆ ಇವ್ರಿಗೆ ರೆಗ್ಯುಲರ್ ಬೇಲ್ ಸಿಗುತ್ತಾ ಇಲ್ವಾ ಅಂತ. ಅದಕ್ಕೆ ಇನ್ನೊಂದು ಸ್ವಲ್ಪ ಸಮಯ ತಗೊಳ್ಳುತ್ತೆ. ನೆಕ್ಸ್ಟ್ ಡೇಟು ಯಾವತ್ತಿದೆ ಕೇಸ್ದು ಅಂತ ನನಗಿನ್ನೂ ಕರೆಕ್ಟಾಗಿ ಗೊತ್ತಾಗಿಲ್ಲ. ಗೊತ್ತಾದಮೇಲೆ ಇನ್ನೊಂದು ಸ್ಟೋರಿ ಮಾಡಿ ಹಾಕ್ತೀನಿ ನಾನು. ಬಟ್ ಇವತ್ತೇನು ನಡೀತು ಅನ್ನೋದು ನನಗೆ ಸಿಕ್ಕಿರೋ ಮಾಹಿತಿನ ನಾನು ನಿಮಗೆ ಅಪ್ಡೇಟ್ ಮಾಡಿದ್ದೀನಿ. ಮತ್ತೊಂದು ಕಡೆ ದರ್ಶನ್ ಅವರು ಬಿ ಜಿ ಎಸ್ ಹಾಸ್ಪಿಟಲಲ್ಲಿ ಚಿಕಿತ್ಸೆಯನ್ನು ಪಡ್ಕೊತಾ ಇದ್ದಾರೆ. ಎನಿವೇ, ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.